ಹಾಯ್ ಎಲ್ರಿಗೂ. ಎರಡನೇ ದಿವಸದ ಕುಂಭಕೋಣಂ ಟೂರ್ನಲ್ಲಿ ಮೊದಲಿಗೆ ಹೋಗಿದ್ದು ವೈದೀಶ್ವರ ದೇವಸ್ಥಾನಕ್ಕೆ, ಆನಂತರ ಬಂದಿದ್ದು ಈ ಬ್ಯೂಟಿಫುಲ್ ಬುಧನ್ ಟೆಂಪಲಿಗೆ. ಇದ್ರ ಮೇನ್ ಹೆಸರು ಶ್ವೇತಾರಣ್ಯೇಶ್ವರ ದೇವಸ್ಥಾನ ಅಂತ. ಶ್ವೇತಾರಣ್ಯೇಶ್ವರ ಅಂದರೆ ಶಿವ ಅಂತ. ಎಲ್ಲ ನವಗ್ರಹ ದೇವಸ್ಥಾನಗಳಲ್ಲೂ ಶಿವನ ದೇವಸ್ಥಾನ ಮುಖ್ಯವಾಗಿ ಇರುತ್ತೆ. ಸೈಡ್ನಲ್ಲಿ ಒಂದು ನವಗ್ರಹದ ದೇವಸ್ಥಾನ ಇರುತ್ತೆ. ಇಲ್ಲಿ ಬುಧ. ಈ ದೇವಸ್ಥಾನ ಕೂಡ ವೈದೀಶ್ವರ ದೇವಸ್ಥಾನದ ಲೆವೆಲ್ಗೆ ಅಲ್ದಿದ್ರೂ ಒಂದು ಮಟ್ಟಿಗೆ ತುಂಬ ದೊಡ್ಡದಾಗೇ ಇದೆ. ಇದು ಮೈಲಾಡುತುರೈ ಜಿಲ್ಲೆಯ ತಿರುವೆಂಕಡು ಎಂಬ ಹಳ್ಳಿಯಲ್ಲಿದೆ. ಮೈಲಾಡುತುರೈನಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಇಲ್ಲಿ ಶಿವನ ಪಾರ್ವತಿಯನ್ನು ಬ್ರಹ್ಮವಿದ್ಯಾಂಬಿಗೆ ಅಂತ ಕರೀತಾರೆ. ಇದು ಮೈಲಾಡುತುರೈ ಜಿಲ್ಲೆಯಿಂದ 25 ಕಿಲೋಮೀಟರ್ ಹಾಗೂ ಕುಂಭಕೋಣಂನಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಚಿದಂಬರಂನಿಂದ 40 ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನ 2 ಎಕರೆ ಅಗಲ ಇದೆ ಹಾಗೂ ಇದಕ್ಕೆ 7 ಹಂತದ ದೊಡ್ಡ ಗೋಪುರ ಇದೆ. ನಾವು ಬಂದಿದ್ದು ಡಿಫ್ರೆಂಟ್ ಡೈರೆಕ್ಷನಿಂದ, ಹಾಗಾಗಿ ಈ ಗೋಪುರ ಸಣ್ಣದು. ಇದ್ರ ಮುಂದೆ ಡೆಡ್ ಅಪೋಸಿಟ್ ಡೈರೆಕ್ಷನಲ್ಲಿ ಒಂದು ದೊಡ್ಡ ಗೋಪುರ ಹಾಗೂ ನಿಜವಾದ ಮೇನ್ ಎಂಟ್ರೆನ್ಸ್ ಇದೆ. ಈ ದೇವಸ್ಥಾನದ ಮೂಲ ಸಂಕೀರ್ಣವನ್ನು ಚೋಳರು ಕಟ್ಟಿದ್ದು. 16ನೇ ಶತಮಾನದ ವೇಳೆಗೆ ವಿಜಯನಗರದ ಅರಸರು ಇದನ್ನು ಇಂಪ್ರೊವೈಸ್ ಮಾಡಿದ್ದಾರೆ. ಇಲ್ಲಿ ಶ್ವೇತಾರಣ್ಯೇಶ್ವರನ ಜೊತೆಗೆ ಅಘೋರ ಹಾಗೂ ನಟರಾಜನ ದೇವಾಲಯಗಳು ಕೂಡ ಇವೆ. ದಂತಕಥೆಗಳ ಪ್ರಕಾರ ಈ ತಿರುವೆಂಕಾಡಲ್ಲಿ ಮರುತವಸುರ ಎಂಬ ರಾಕ್ಷಸನಿದ್ನಂತೆ. ಅವನು ಘೋರ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿ ವಿಶೇಷ ಶಕ್ತಿಗಳನ್ನು ಪಡೆದಿದ್ನಂತೆ. ತನ್ನ ವಿಶೇಷ ಶಕ್ತಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಇಲ್ಲಿರೋ ಸಂತ ಹಾಗೂ ಮುಗ್ಧ ಜನರನ್ನ ಕಾಡಲು ಆರಂಭಿಸಿದ್ನಂತೆ. ಆಗ ಅವರೆಲ್ಲ ಹೋಗಿ ಶಿವನ ಬಳಿ ಪ್ರಾರ್ಥನೆ ಮಾಡಿದಾಗ ಶಿವ ಅಘೋರ ಮೂರ್ತಿಯಾಗಿ ಉಗ್ರ ಅವತಾರ ತಳೆದು ಈ ಜಾಗದಲ್ಲಿದ್ದಂತಹ ಮರದ ಕೆಳಗೆ ಅವನನ್ನು ತುಂಬ ಘೋರವಾಗಿ ಕೊಂದನಂತೆ. ಇದು ಶಿವನ ದೇವಾಲಯಕ್ಕೆ ಹೋಗುವ ಒಂದು ಎಂಟ್ರೆನ್ಸ್. ಬಟ್ ನಾವು ಬುಧನ ದೇವಾಲಯಕ್ಕೆ ಮೊದಲು ಹೋಗಿದ್ದು. ಹೀಗೆ ಲೆಫ್ಟ್ ತಗೊಂಡ್ರೆ ಬುಧನ ದೇವಾಲಯ ಹಾಗೂ ದೊಡ್ಡ ಕೊಳ ಸಿಕ್ತು. ಈ ಸ್ಥಳಕ್ಕೆ ಆದಿ ಚಿದಂಬರಂ ಶ್ವೇತಾರಣ್ಯಂ ಎಂಬ ಹೆಸರೂ ಇದೆ.
ನಾವು ಇಲ್ಲಿ ಬಂದು ಸುಂದರ ಕೊಳದ ದರ್ಶನ ಪಡೆದು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಕೂಡ ಮಾಡಿಕೊಂಡು ಬುಧನಿಗೆ ಅರ್ಚನೆ ಮಾಡಿಸಿ ಬುಧನ ಒಂದು ಅನುಗ್ರಹವನ್ನು ಪಡೆದ್ವಿ. ಎರಡೂ ದೇವಸ್ಥಾನಗಳಲ್ಲಿ ಜೀರ್ಣೋದ್ಧಾರ ಅಥವಾ ರಿಪೇರಿ ಕೆಲಸ ನಡೀತಾ ಇದೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ಬುಧ ತಾರಾ ಹಾಗೂ ಚಂದ್ರನ ಮಗನಂತೆ. ಆದರೆ ತಾರಾ ಆ್ಯಕ್ಚುಲಿ ಬೃಹಸ್ಪತಿಯ ಮಡದಿ. ಚಂದ್ರನಿಗೂ ತಾರನಿಗೂ ಅಕ್ರಮ ಸಂಬಂಧವಿತ್ತಂತೆ. ಬೆಳೆದು ದೊಡ್ಡವನಾದ ನಂತರ ಬುಧ ತನ್ನ ಹಿನ್ನೆಲೆಯನ್ನು ತಿಳಿದು ತನ್ನ ಹೆತ್ತವರನ್ನು ದ್ವೇಷಿಸುತ್ತಾ ತೀವ್ರ ನೊಂದು ಶಿವನಲ್ಲಿ ತೀವ್ರವಾದ ತಪಸ್ಸು ಮಾಡಿದ್ನಂತೆ. ಅವನ ತಪಸ್ಸಿಗೆ ಮೆಚ್ಚಿ ಶಿವ ಅವನಿಗೆ ಒಂದು ನವಗ್ರಹದ ಸ್ಥಾನ ಕೊಟ್ರಂತೆ. ಬುಧ ಗ್ರಹ ಬುದ್ಧಿಶಕ್ತಿ ಹಾಗೂ ವಾಕ್ಚಾತುರ್ಯದ ಸಂಕೇತವಾಗಿದೆ. ಬುಧನ ಬಣ್ಣ ಹಸಿರು ಹಾಗೂ ವಾಹನ ಸಿಂಹ. ಈ ದೇವಾಲಯ ಜನಪ್ರಿಯ ನವಗ್ರಹ ದೇವಾಲಯಗಳ ಟೂರಿಸಂ ಪಾರ್ಟ್ ಆಗಿದೆ. ಬುಧನನ್ನು ಪ್ರಾರ್ಥಿಸಿದ್ದಾಯಿತು. ಈಗ ಶಿವನ ಪ್ರಾರ್ಥನೆ ಹಾಗೂ ಅಮ್ಮನವರ ಪ್ರಾರ್ಥನೆಗಾಗಿ ಮೇನ್ ಶಿವನ ಟೆಂಪಲ್ಗೆ ಹೊರಟ್ವಿ. ಆ್ಯಕ್ಚುಲಿ ಹೇಳಿದ್ನಲ್ಲ, ಇದು ಹಿಂಭಾಗದ ಎಂಟ್ರೆನ್ಸ್. ದೇವಸ್ಥಾನದ ಎಂಟ್ರೆನ್ಸ್ ಎಷ್ಟು ಸುಂದರವಾಗಿದೆಯಲ್ಲ. ಪ್ರಾಂಗಣ, ದೇವಸ್ಥಾನ ಎಲ್ಲ ತುಂಬ ವಿಶಾಲವಾಗಿದ್ದು ಕಣ್ಮನ ಸೆಳೆಯೋ ಹಾಗಿದೆ. ಎಲ್ಲ ರಿಪೇರ್ ವರ್ಕ್ಸ್ ಆದಮೇಲೆ ಖಂಡಿತ ಬಂದು ನೋಡಿ, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ದೇವಸ್ಥಾನವು ಕೂಡ ತಮಿಳು ಕವಿಗಳಾದ ನಾಯನರ್ಗಳು ಹಾಡಿ ಹೊಗಳಿದಂತಹ ಪಾದಲ್ ಪೆಟ್ರ ಸ್ಥಳವಾಗಿದೆ. ಇಲ್ಲಿ ದುರ್ಗೆ ಹಾಗೂ ಕಾಳಿಯ ದೊಡ್ಡ ಸನ್ನಿಧಾನಗಳಿವೆ. ಸ್ನೇಹಿತರೆ, ಚಿದಂಬರಂನಲ್ಲಿ ನಟರಾಜ ದೇವಾಲಯ ಬಳಿ ವಿಷ್ಣು ದೇವಾಲಯ ಇರುವಂತೆ ಇಲ್ಲಿಯೂ ಇದೆ. ಅಲ್ಲದೆ ನಟರಾಜ ಚಿದಂಬರಂನಲ್ಲಿ ನೃತ್ಯ ಮಾಡುವ ಮೊದಲು ಇಲ್ಲೇ ಮಾಡಿದ್ದಂತೆ. ಹಾಗಾಗಿ ಇದಕ್ಕೆ ಆದಿ ಚಿದಂಬರಂ ಎಂಬ ಹೆಸರು ಇದೆ. ಇಲ್ಲಿ ಭಾನುವಾರ ರಾತ್ರಿ ಅಘೋರ ಮೂರ್ತಿಯ ವಿಶೇಷ ಪೂಜೆ ನಡೆಯುತ್ತೆ. ದಂತಕಥೆಯ ಪ್ರಕಾರ ಇಲ್ಲಿಯ ಮುಖ್ಯಸ್ಥ ಅಚ್ಯುತಪ್ಪ ಕಲ್ಲಪ್ಪಲರ್ ಅವರಿಗೆ ಮಕ್ಕಳಾಗದೇ ಇದ್ದಾಗ ಶಿವಾಚಾರ್ಯರು ತಿರುವೆಂಕಾಡಲ್ಲಿ ಶಿವನನ್ನು ಪ್ರಾರ್ಥಿಸುವಂತೆ ಸಲಹೆ ನೀಡಿದ್ರಂತೆ. ಪತ್ನಿ ಸಮೇತ ಬಂದ ಅಚ್ಯುತಪ್ಪನವರು ಇಲ್ಲಿ ಶಿವನನ್ನು ಪ್ರಾರ್ಥಿಸಿ ಗಂಡು ಮಗುವನ್ನು ಪಡೆದರು. ಅವರೇ ಮೇಕಂಡ ದೇವರ್. ಇವರು ಬರೆದ ಶಿವಜ್ಞಾನ ಬೋಧಂ ಎಂಬ ಕೃತಿಗೆ ತಮಿಳರಲ್ಲಿ ಶಂಕರಾಚಾರ್ಯ ಹಾಗೂ ರಾಮಾನುಜಾಚಾರ್ಯರ ಕೃತಿಗಳಿಗಿಂತ ಹೆಚ್ಚಿನ ಜನಪ್ರಿಯತೆ ಇದೆ.
ಈ ಸ್ಥಳದಲ್ಲಿಯೇ ಬ್ರಹ್ಮನಿಗೆ ಪಾರ್ವತೀ ದೇವಿಯಿಂದ
ದೈವಿಕ ಕಲಿಕೆಯ ಶಕ್ತಿಯು ದಯಪಾಲಿಸಲ್ಪಟ್ಟಿದೆಯಂತೆ. ಅದಕ್ಕೆ ಇರಬೇಕು ದೇವಿಯ ಹೆಸರು ಬ್ರಹ್ಮವಿದ್ಯಾಂಬಿಕೆ.
ಇಲ್ಲಿರುವ ಪಿಳ್ಳೈ ಇಡುಕ್ಕಿ ಅಮ್ಮನ್ ಮಗುವನ್ನು ತನ್ನ ಸೊಂಟದ ಮೇಲೆ ಕೂರಿಸಿರುವ ಚಿತ್ರಣವಾಗಿದೆ. ಶ್ರೇಷ್ಠ ತಮಿಳು ಸಂತ ಕವಿ ಸಂಬಂಧರ್ ಅವರು ಮಗುವಿನ ರೂಪದಲ್ಲಿ ಅಮ್ಮನನ್ನು ಕರೆದಾಗ ತಾಯಿ ಎತ್ತಿ ತನ್ನಲ್ಲಿ ಕೂರಿಸಿಕೊಂಡಿದ್ದಾಳೆಂದು ಇಲ್ಲಿಯ ಜನರ ನಂಬಿಕೆ. ಇದೇ ಶಿವನ ದೇವಾಲಯ, ಲಿಂಗರೂಪಿ ಶಿವ. ಶ್ವೇತಾರಣ್ಯೇಶ್ವರ. ಶ್ವೇತಾರಣ್ಯ ಅಂದರೆ ಬಿಳಿ ಕಮಲದ ಹೂವನ್ನು ಹೊಂದಿರುವ ಪುಟ್ಟ ಅರಣ್ಯ ಅಂತ. ದೇವಸ್ಥಾನದ ರೂಫ್ ಮರದಿಂದ ಮಾಡಿದ್ರು. ನೋಡಲು ಓವರ್ ಆಲ್ ದೇವಸ್ಥಾನ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಇದು ದೇವಸ್ಥಾನದ ಒಳ ಪ್ರಾಂಗಣ. ಸುತ್ತಲೂ ದೇವಸ್ಥಾನಗಳು, ಮಧ್ಯ ಓಪನ್ ಸ್ಪೇಸ್. ಮಧ್ಯದಲ್ಲಿ ದೊಡ್ಡ ದೇವಸ್ಥಾನಗಳು, ಸುತ್ತಲೂ ಕಂಬಗಳ ಹಿಂದೆ ಪುಟ್ಟ ಪುಟ್ಟ ದೇವರ ಸನ್ನಿಧಿಗಳು. ಇಲ್ಲಿ ಕಾಣಿಸ್ತಾ ಇರೋದು ನಾವು ವಿಸಿಟ್ ಮಾಡಿರೋ ಎರಡನೇ ತೀರ್ಥ, ಅಂದರೆ ಕೊಳ. ಇಲ್ಲಿ ಸೂರ್ಯ, ಚಂದ್ರ, ಅಗ್ನಿ ಅಂತ ಮೂರು ತೀರ್ಥಗಳಿವೆ. ಇಲ್ಲಿ ಕೂಡ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಸ್ವಲ್ಪ ಹೊತ್ತು ತೀರ್ಥದ ಬದಿಗೆ ಕೂತು ರಿಲ್ಯಾಕ್ಸ್ ಮಾಡಿ ಆನಂತರ ಮುಂದಿನ ನವಗ್ರಹ ದೇವಸ್ಥಾನಕ್ಕೆ ಹೊರಟ್ವಿ. ಈಗ ನಾನು ತೋರಿಸ್ತಾ ಇರೋದು ಮೇನ್ ಎಂಟ್ರೆನ್ಸಿಂದ ಬರುವ ದಾರಿ. ಶಿವ ತನ್ನ ಅಘೋರ ಅವತಾರವನ್ನು ತಳೆದು ರಾಕ್ಷಸನನ್ನು ಕೊಲ್ಲುವಾಗ ನಂದಿಯು ಸ್ವಲ್ಪ ಭಾಗಿಯಾಗಿ ಅದಕ್ಕೆ ಬಹಳ ಗಾಯಗಳಾದವಂತೆ. ಅದನ್ನು ರಿಫ್ಲೆಕ್ಟ್ ಮಾಡುವಂತೆ ಇಲ್ಲಿರುವ ನಂದಿಗೆ ಕೆಲವು ರಂಧ್ರಗಳಿವೆ. ಅವು ಗಾಯಗಳಿಂದ ಆಗಿದ್ದು ಅಂತ ಜನ ನಂಬಿದ್ದಾರೆ. ಇಲ್ಲಿಯ ಶಿವನ ನೃತ್ಯವನ್ನು ಹಸ್ತಿ ನಟನಂ ಎಂದು ಕರೆಯಲಾಗುತ್ತೆ. ಇಲ್ಲಿ ಕವಿ ತಿರುಜ್ಞಾನ ಸಂಬಂಧರ್ ಜೊತೆ ಪೆರಿಯ ನಾಯಕಿಯ ವಿಗ್ರಹವು ಭವ್ಯವಾಗಿದೆ. ಮನೆ ಕಟ್ಟಬೇಕೆಂದು ಬಯಕೆ ಹೊತ್ತವರು ಇಲ್ಲಿ ಬಂದು ಅಲ್ಲೇ ಇದ್ದಂತಹ ಗಾರೆ ಹಾಗೂ ಇಟ್ಟಿಗೆಯನ್ನು ಉಪಯೋಗಿಸಿ ಆಟಿಕೆಯ ಮನೆ ಕಟ್ತಾರಂತೆ. ಇಲ್ಲಿ ಚೋಳರ ಕಾಲದ ಶಿಲಾಶಾಸನಗಳು ಇವೆ. ಇಲ್ಲಿರುವ ಪಿಳ್ಳೈ ಅಡಿಕ್ಕಿ ಅಮ್ಮನಿಗೆ ಪೂಜೆ ಮಾಡಿದರೆ ಬಂಜೆತನ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಶಿಕ್ಷಣದಲ್ಲಿ ತೊಂದರೆ, ವಾಕ್ಚಾತುರ್ಯದ ಕೊರತೆ, ಕಡಿಮೆ ಬುದ್ಧಿವಂತಿಕೆ ಇಂಥ ಸಮಸ್ಯೆಗಳಿಗೆ ಬುಧನಲ್ಲಿ ಪ್ರಾರ್ಥನೆ ಮಾಡಿ 17 ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಲಾಭ ಆಗುತ್ತೆ ಅನ್ನುವ ನಂಬಿಕೆ ಇದೆ. ನಂದಿಯನ್ನು ನೋಡ್ತಾ ಇದ್ದೀರಾ, ರಂಧ್ರಗಳಿರುವ ನಂದಿ ಇದೇ ಇರಬಹುದೇನೋ. ತಿರುವೆಂಕಾಡು ಅಂದರೆ ಶ್ವೇತಾರಣ್ಯ ಅಂತ ಅರ್ಥ ಬರುತ್ತಂತೆ. ನೋಡಿದ್ರಲ್ಲ, ಜೀರ್ಣೋದ್ಧಾರ ಕೆಲಸಗಳು ನಡೀತಾ ಇದೆ. ಬಟ್ ಒಂದಾನೊಂದು ಕಾಲದಲ್ಲಿ ಇದು ಹೀಗಿತ್ತಂತೆ. ಈ ರೀತಿ ಮಾಡಿ ಚಂದಗೊಳಿಸಿದ್ರಂತೆ. ಪುನಃ ಮತ್ತೆ ಇನ್ನೂ ಚೆನ್ನಾಗಿ ಕಾಣೋ ಹಾಗೆ ರಿಪೇರಿ ಕೆಲಸಗಳು ನಡೀತಾ ಇವೆ. ಸಂಕೀರ್ಣದ ಸುತ್ತಲೂ ಇರುವ ಎಲ್ಲ ಸಣ್ಣ ಪುಟ್ಟ ದೇವರುಗಳಿಗೆ ನಮನ ಮಾಡಿ ಹೊರಗೆ ಹೊರಟೆವು.
ಇಲ್ಲಿ ಕಾಶಿಯಲ್ಲಿ ಮಾಡಬಹುದಾದ ಕೆಲವು ಕ್ರಮಗಳು, ಪದ್ಧತಿಗಳು ಹಾಗೂ ಸ್ನಾನ ಮಾಡುವ ತೀರ್ಥ ಎಲ್ಲ ಇರೋದ್ರಿಂದ ಇದಕ್ಕೆ ದಕ್ಷಿಣ ಕಾಶಿ ಅನ್ನುವ ಹೆಸರಿದೆ. ಮೈಲಾಡುತುರೈ ಮತ್ತು ನಾಗಪಟ್ಟಣಕ್ಕೆ ಹತ್ತಿರ ಇರುವ ಈ ಎರಡು ದೇವಾಲಯಗಳು ಅಂದರೆ ವೈದೀಶ್ವರ ಮತ್ತು ಶ್ವೇತಾರಣ್ಯೇಶ್ವರ ಎರಡೂ ನಿಜಕ್ಕೂ ದೊಡ್ಡ ದೇವಾಲಯಗಳು. ತಮಿಳುನಾಡು ದೇವಸ್ಥಾನಗಳ ವಿಷಯದಲ್ಲಿ ನಿಜಕ್ಕೂ ಗ್ರೇಟ್. ಎಂಥ ಸ್ಪೇಷಿಯಸ್ ಟೆಂಪಲ್ಸ್! ದೇವರಲ್ಲಿ ಭಕ್ತಿ ಹಾಗೂ ನಂಬಿಕೆಯನ್ನು ಕೂಡ ಹುಟ್ಟಿ ಹಾಕುವ ದೇವಸ್ಥಾನಗಳು. ಬುಧ ಅಂದರೆ ಬುದ್ಧಿಶಕ್ತಿಯನ್ನು ನೀಡುವವನು, ಶಿವ ಅಂದರೆ ಓವರಾಲ್ ಶಕ್ತಿ. ಖಂಡಿತ ಭೇಟಿ ಕೊಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ.